ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಸ್ತ್ರೀಯರ ಘನತೆಗೆ ಹಾನಿ ಎಸಗಿದವರಿಗೆ ಕಠಿಣ ಶಿಕ್ಷೆಯಾಗಲಿ. ಪೆನ್ ಡ್ರೈವ್ನಲ್ಲಿ 3000 ವಿಡಿಯೋ ಲೀಕ್. ಪರಮ ಪೋಲಿ ಪ್ರಜ್ವಲ್. ಮುಸ್ಲಿಂ ಒಬಿಸಿ ಮೀಸಲು ವಿವಾದ. ಬರ ಪರಿಹಾರ ಸತ್ಯದ ಮೇಲೆ ಸುಳ್ಳಿನ ಸವಾರಿ. ಒಕ್ಕಲಿಗ ದಾಳದ ಜೊತೆ ಸಿಎಂ ಅಸ್ತ್ರ, ಸಿದ್ದುಗೆ ಡಿಕೆ ಟಕ್ಕರ್. ಈ ಎಲ್ಲ ರೋಚಕ ಲೇಖನಗಳನ್ನು ಓದಲು ಇಂದೇ ಕೊಂಡು ಓದಿ. ಬೆಲೆ ಕೇವಲ 10 ರೂಪಾಯಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.